ಕೆ ಎಚ್ ಮುನಿಯಪ್ಪನವರೇ, ಸಮೃದ್ಧಿ ಮಂಜುನಾಥ್ ಅವರೇ, ಮತ್ತೆ ವೇದಿಕೆಯಲ್ಲಿರುವಂತಹ ಎಲ್ಲಾ ಗಣ್ಯಾದಿ ಗಣ್- ಗಣ್ಯರೇ, ಸಮುದಾಯದವರೇ, ಆದಿಜಾಂಬವ ಏನು ನಾವೇನು ಮಾತಾಡ್ತೀವಿ, ಭರತಖಂಡೆ, ಭರತ ವರ್ಷೆ, ಜಂಬೂ ದ್ವೀಪೆ ಅಂತ. ಈ ಒಂದು ಜಾಂಬವಂತನ ಹೆಸರನ್ನು ತಕೊಂಡು ಈ ಭಾರತ ದೇಶಕ್ಕೆ ಜಂಬೂ ದ್ವೀಪ ಅಂತ. ಮೊದಲು ಜಂಬೂ ದ್ವೀಪ ಆದ್ಮೇಲೆ ಭರತಖಂಡೆ, ಭರತ ವರ್ಷೆ ಅಂತ. ಅಂತ ಒಂದು ಮಹಾನುಭಾವ ಆದಿಜಾಂಬವರು. ಮಹಾಭಾರತ ಮತ್ತು ರಾಮಾಯಣದಲ್ಲೂ ಸಹ ಆತನ ಒಂದು ಪಾವಿತ್ರತೆ, ಆತನ ಒಂದು ಪಾತ್ರ ಹೆಚ್ಚೆಚ್ಚಾಗಿದೆ. ಅಂತ ಒಂದು ಸಮುದಾಯದಲ್ಲಿ ತಾವು ಹುಟ್ಟಿರೋದು ನಿಜವಾಗ್ಲೂ ಸಹ ಪುಣ್ಯ. ಈ ಒಂದು ವರ್ಷ ವರ್ಷಕ್ಕೂ ಸಹ ಆದಿಜಾಂಬವನ ಪೂಜೆ ಹೆಚ್ಚೆಚ್ಚಾಗಿ ಹೋಗ್ತಾ ಇದೆ. ನಿರಂತರವಾಗಿ ಇನ್ನೂ ಸಹ ಆಗ್ಲಿ ಅಂತ ಹೇಳಿ ಈ ಒಂದು ಆದಿಜಾಂಬವಂತನ ಒಂದು ವಿಶೇಷ ಪೂಜೆಗೆ ಆಹ್ವಾನಿಸಿ ನಾಲ್ಕು ಮಾತುಗಳಾಡಲು ಅವಕಾಶ ಕೊಟ್ಟಂತಹ ತಮ್ಮೆಲ್ಲರಿಗೂ ವಂದಿಸುತ್ತೇನೆ. ಜೈ ಜಾಂಬವ, ಜೈ ಜೈ ಜಾಂಬವ.